ಇವತ್ತು ಉಟ್ಟಿರುವ ಸಾರಿ ಸಮೇತ ಅರಶಿನದ್ದೇ ಸಾರಿ.
ಹೌದು,
ನಮ್ಮದು ಸ್ಟಾರ್ಟಿಂಗ್ ಪ್ರೈಸೇ ಫೋರ್ ನೈಂಟಿ.
ಹೌದಾ? ಹೊಸ ಮನೆಯಲ್ಲಿ ಫಸ್ಟ್ ಟೀ, ನಮ್ದು ಫಸ್ಟ್ ಟೀ.
ಮೊದಲನೇ ದಿನ
ಲೈಫ್ ಇಷ್ಟೇನೆ.
Jump jump ಏ ಟನ್ ಟಡನ್ ಟಡಡಡಡಡನ್ ಟಡನ್. ಸ್ಪೈಡರ್ ಮ್ಯಾನ್ ಸ್ಪೈಡರ್ ಮ್ಯಾನ್, ನಮ್ಮ ಎರಡು ಸ್ಪೈಡರ್ ಮ್ಯಾನ್. ಹೇಳ
ಡ್ರೈವರ್ ರೆಡಿ ಇದ್ದಿ ಬಾ
ಹೇಳ
ಬಾರ.
ಹೇಳು ಹೇಳು. Driver on duty sir.
Driver on duty sir.
ಹ್ಮ್ ಹೋಗು ಬಾಯ್.
ಬಾರ.
ಎಲ್ಲಿ ಹೋಗ್ಲಿಕ್ಕೆ? ಫೆರ್ಮೈದು ಒಂದು ರೌಂಡ್ ಹೋಗಿ ಬರುವ. ಬಾಯ್ ಕೊಂಡ.
ನೋಡು ಸೀನರಿ ಇದೆಲ್ಲ ಬೇರೆ ಕಡೆ ಸಿಗುದಿಲ್ಲ, ಗೊತ್ತಾಯ್ತಾ?
ಸಿಗ್ತದಲ್ಲ ಹೀಗೇನೆ.
ಇದು ಸ್ಪೆಷಲ್ ಸೀನರಿ, ಗೊತ್ತಾಯ್ತಾ?
ಫೆರ್ಮೈದು church, Saint Antony church Fermai ಅಂತೆ. ಇಲ್ಲಿ ನಾವಿಲ್ಲಿ ಬ್ರೆಡ್ ಮತ್ತೆ ಹಾಲು ತಗೊಂಡ್ಲಿಕ್ಕೆ ಬಂದಿದ್ದು, ಎರಡು ಕೂಡ ಸಿಕ್ತು. ಈಗ ಮಟನ್ ತಟ್ಟಿ ಜೊತೆ ಹೋಗುದು.
ತಗೊಂಡಾಯ್ತು. ಈಗ ಅಲ್ಲಿ ಅಲ್ಲಿ ನೋಡು,
ಓ
ನನ್ನ ಒಂದು ಗುಡ್ಡ ಕಾಣ್ತಿತ್ತು ಮಾರ, ಇವತ್ತು ಕಾಣುವ
ಅದೋಯ್ತು.
ಎಂತದ ಚಿತ್ರ.
ಬೆಳಿಗ್ಗೆ ಬೆಳಿಗ್ಗೆ ಅಮ್ಮ
ಎಂತದ
ಮಾಡುದು.
ಆಯ್ತಾ ನಿಂದು ಬ್ರೇಕ್ಫಾಸ್ಟ್?
ಹೋಗ ಹಾಲು ಕುಡಿಯ, ಹಾಲು ಕುಡಿ ಹೋಗು.
ಹಾಲು ಹಾಲು ಇಲ್ಲಿ ಹಾಲು ನಾನು ಕುಡಿಯುದಿಲ್ಲ.
ಓ.
ಏನು? ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಬೆಳಿಗ್ಗೆ ಬೆಳಿಗ್ಗೆ ನಾನು ಇವತ್ತು ಸೀರೆ ಇಟ್ಕೊಂಡು ಎಲ್ಲೋ ನಿಂತಿದ್ದಾರೆ ಅಂತ ಎಣಿಸ್ಬೇಡಿ. ಎಲ್ಲ ಇವಾಗ ತೆಗಿತಾ ಇದ್ದೆ. ಇವತ್ತು ಕೂಡ ಸೀರೆ ಉಟ್ಟು ನನಗೆ ಒಂದ್ ಕಡೆ ಹೋಗ್ಲಿಕ್ಕುಂಟು. ಹಾಗೆ ಈ ಸೀರೆ ಕೂಡ ಅರಶಿನ ಸೀರೆನೆ ನೋಡಿ, ತುಂಬಾ ಚೆನ್ನಾಗಿದೆ. ನಾನು ಹಾಕಿದ ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಇವತ್ತು ಎಲ್ಲಿ ಹೋಗ್ತಾ ಇದ್ದೀನಿ ಅಂದ್ರೆ, ನಾನು ಅರಶಿನ ಪೇಜ್ ಅರಶಿನ ಪೇಜ್ ಅಂತ ಹೇಳ್ತಾ ಇರ್ತೀನಲ್ವಾ ಯಾವಾಗ್ಲೂ, ಅವರಿಂದಲೇ ನಾನು ಸೀರೆ ತಗೊಳ್ಳೋದು. ತುಂಬಾ ಚೆನ್ನಾಗಿದೆ ಎಲ್ಲ ಸೀರೆ. ನಾನು ಹೆಚ್ಚಾಗಿ ಉಟ್ಟ ಆಲ್ಮೋಸ್ಟ್ ಸೀರೆ ನಾನು ಅಲ್ಲಿಂದಲೇ ತಗೊಂಡಿದ್ದು. ಹಾಗಾಗಿ ಇವತ್ತು ಅವರದ್ದು ಓಪನಿಂಗ್, ಶಾಪ್ ಓಪನಿಂಗ್. ಮೊದಲು ಆನ್ಲೈನ್ ಪೇಜ್ ಮಾತ್ರ ಇತ್ತು, ಇವಾಗ ಆಫ್ಲೈನ್ ಶೋ ಸ್ಟೋರ್ ಕೂಡ ಮಾಡಿದ್ದಾರೆ ಅವರು. ಹಾಗೆ ತುಂಬಾ ಖುಷಿ ನನಗೆ. ನನಗೆ ಕೂಡ ಇನ್ವೈಟ್ ಮಾಡಿದ್ದಾರೆ. ಒಮ್ಮೆ ಹೋಗಿ ಕಲೆಕ್ಷನ್ ಎಲ್ಲ ನೋಡ್ಕೊಂಡು ಬರೋಣ ಅಂತ ಹೇಳಿ ಎನಿಸಿದ್ದೀನಿ ನಾನು. ನಿಮ್ಗೆ ಕೂಡ ಶೇರ್ ಮಾಡೋಣ ಅಂತ ಹೇಳಿ. ಹಾಗೂ ತುಂಬಾ ರೀಸನೇಬಲ್ ಪ್ರೈಸ್ ಅಲ್ಲಿ ಅವ್ರದ್ದು ಸಾರಿ ಇರುತ್ತೆ. ಹಾಗೂ ನಿಮ್ಗೆ ಬೇಕಾದಾಗೆ ಸಾರಿ ಸಿಗುತ್ತೆ. ನಿಮ್ಗೆ ಯಾವ ರೀತಿ ಬೇಕು ಅಂತ ಹೇಳಿ ನೀವು ಹೇಳಿದ್ರೆ ಅದೇ ರೀತಿ. ಈಗ ನನಗೆ ಹೆಚ್ಚಾಗಿ ಸಾಫ್ಟ್, ಸಿಲ್ಕಿ, ಲೈಟ್ ವೇಟ್ ಸೀರೆ ತುಂಬಾ ಇಷ್ಟ. ಹಾಗೆ ನನಗೆ ಅದೇ ಸಿಗುತ್ತೆ. ತುಂಬಾ ಗ್ರ್ಯಾಂಡ್ ಬೇಕಿದ್ರೆ ಗ್ರ್ಯಾಂಡ್ ಸಿಗುತ್ತೆ, ಆ ರೀತಿ.
ಇವಾಗ ಇದು ಕೂಡ ಅವರದ್ದೇ ಸಾರಿ. ನಾನೆನಿಸಿದೆ ಅವ್ರದ್ದು ಹೇಗೂ ಸ್ಟೋರ್ ಓಪನಿಂಗ್ ಇರುವಾಗ ಅವರದ್ದೇ ಸೀರೆ ಉಟ್ಕೊಂಡು ಹೋಗೋಣ, ಆಗ ಅವ್ರಿಗೂ ಒಂಥರ ಖುಷಿ ಆಗುತ್ತೆ ಅಲ್ವಾ, ಹಾಗೆ ಅಂತ ಎನಿಸಿದ್ದೀನಿ. ನೋಡೋಣ, ಇದು ಇವಾಗ ಉಡ್ತೀನಿ ನಾನು. ಎಂತ
ಅಂತ ಇಲ್ಲ.
ನಾನು ನೋಡಿ ಜಾಗ ಇಲ್ಲದಾಗ ಇಲ್ಲಿ ಬಂದು ಉಡ್ತಾ ಇದ್ದೀನಿ.
ಹ್ಮ್ ಹೊರಗೆ.
ಹ್ಞೂ, ಚೆನ್ನಾಗಿದೆಲ್ಲ ಸೀರೆ,
ಹೌದು, ಪರ್ಪಲ್.
ಪರ್ಪಲ್ ಕಲರ್ ಸಾಫ್ಟ್ ಇದೆ. ಓಕೆ ನೋಡಿ, ಹೊರಟೆ ನಾನು. ಚೆನ್ನಾಗಿದೆ ಅಲ್ವಾ ಸೀರೆ? ನೋಡಿ ಈ ರೀತಿ ಸ್ಟಿಚ್ ಮಾಡಿಸಿದ್ದೀನಿ, ಚೆನ್ನಾಗಿ ಕಾಣ್ತಾ ಉಂಟು.
ಬೇಬಿ ಬೇಬಿ ಅಲ್ಲ.
ಹಾಂ, ಈ ರೀತಿ ಹಿಂದ್ಗಡೆ ಕಲರ್ ತುಂಬ ಇಷ್ಟ ಆಯ್ತು ನನಗೆ. ಇದು ಚೆನ್ನಾಗಿದೆ, ಸಾಫ್ಟ್ ಇದೆ ಸೀರೆ, ಚೆನ್ನಾಗಿ ಬರುತ್ತೆ. ಓಕೆ, ಇವಾಗ ಹೋಗೋಣ ಬನ್ನಿ. ಬಾಯ್ ಬಾಯ್. ನಮ್ಮ ಮದುಮಗಳು ಸುಮಾರು ಟೈಮ್ ಆಯ್ತು ವಿಡಿಯೋದಲ್ಲಿ ಬರದೆ. ಎಲ್ಲರೂ ಕೇಳ್ತಾ ಇದ್ರು ಕ್ಲೇವಿಟ ಎಲ್ಲಿ, ಕ್ಲೇವಿಟ ಎಲ್ಲಿ ಅಂತ ಹೇಳಿ. ಅವಳು ಬಿಸಿಯಾಗಿದ್ಲು, ಅವಳ ಬ್ಯಾಂಗ್ಳೂರಲ್ಲಿ ಇದ್ಲಲ್ಲ, ಫುಲ್ ಬಿಸಿ.
ಇಲ್ಲಿ ಈಗ.
ಇಲ್ಲೇ ಬರ್ತಾ ಇರ್ಲಿಲ್ಲ ಅವಳು ಮನೆಗೆ ಅಲ್ಲ
ಫೋರ್ ಇಯರ್ಸ್ ಆಯ್ತು.
ಅಲ್ಲ. ಚೆನ್ನಾಗಾಯ್ತು. ಬರ್ತೀವಿ ನಾಳೆ. ಫೋರ್ ಇಯರ್ಸ್ ಆಯ್ತಲ್ಲ.
Four years.
Okay, ಈಗ ನೆಕ್ಸ್ಟ್ ಇನ್ನು ರೋಸು, ರೋಸ್ ನಂತರ ಮದುವೆ. ರೋಸಿಗೆ ಬರ್ತೇವೆ. Thank you uncle. ಸುಧಾರಿಸಿಲ್ಲ ಕಮ್ಗ ಪೂರ ರೋಸ್ ಹಾಕಿ.
ಬಾಯ್ ಆಂಟಿ, ಸಿಗುವ.
ಬಾಯ್ ಬಾಯ್. ಆಯ್ತು, ಬಾಯ್.
Bye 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 bye.
ಇವರದ್ದು ಇವತ್ತು ಓಪನಿಂಗ್. ಇವರೇ ಅರಶಿನ ಅರಶಿನ ಹೇಳ್ತಾ ಇರ್ತಾರಲ್ಲ ಯಾವಾಗ್ಲೂ, ಸೀರೆ ಉಡ್ತಾ ಇರ್ತೀನಿ, ಇವರದ್ದೇ, ಇವರೇ ನನಗೆ ಚೂಸ್ ಮಾಡಿ ಕೊಡೋದು ಯಾವ.
ಸೊ ಇವತ್ತು ಹುಟ್ಟಿರುವ ಸಾರಿ ಸಮೇತ ಅರಶಿನದ್ದೇ ಸಾರಿ.
ಹೌದು, ನಾನು ಹೇಳಿದ್ದೀನಿ ಅದು.
ಸೊ ಹೌದಾ?
ಹಾ,
ಆರ್ಡರ್ಸ್ ಇದ್ದವರು ಆರ್ಡರ್ ಮಾಡ್ಬೋದು, ಯಾಕಂದ್ರೆ ಪ್ರತಿಯೊಬ್ರು ನೋಡಿದ್ರೆ ಸಾರಿ, ಬಟ್ ಮೇಡಮ್ ಮೈಗೆ ಹಾಕಿದ್ರೆ ಆ ಲುಕ್ ಒಂದು ಕಂಪ್ಲೀಟ್ ಚೇಂಜ್ ಆಗಿದೆ. ಸೊ ಆರ್ಡರ್ ಇದ್ದವರು ಈ ಸಾರಿಯನ್ನು ಆರ್ಡರ್ ಮಾಡ್ಬೋದು.
ಚೆನ್ನಾಗಿದೆ ಸಾರಿ.
ಸ್ಲಿಮ್ ಕಾಣ್ತಾ ಇದ್ದೀರಾ ನೀವು.
ಹೌದಾ? ಕಂಗ್ರಾಚುಲೇಷನ್ ನಿಮ್ಗೆ. ಹೇಳಿ ನೀವು ಯಾವ್ದು?
ಇದೆಲ್ಲ ಬರೀ ಫೋರ್ ನೈಂಟಿ ನೈನ್ ಇದು sari, ಬರೀ
Four ninety nine sari ಚೆನ್ನಾಗಿದೆ. ಕಾಟನ್ ಅಲ್ಲಿ ಇದು?
ಖಾದಿ ಕಾಟನ್. ನಮ್ಮದು ಸ್ಟಾರ್ಟಿಂಗ್ ಪ್ರೈಸೇ ಫೋರ್ ನೈಂಟಿ ನೈನ್.
ಹೌದಾ, ಚೆನ್ನಾಗಿದೆ. ಎಲ್ಲ ಕಲರ್ ಉಂಟಲ್ಲ ಇದರಲ್ಲಿ?
ಸಾಧಾರಣ ಕಲರ್.
ನೋಡಿ, ಇದೇ ಸೀರೆ ನಾನು ಉಟ್ಟಿದ್ದು, ಸೇಮ್
ಇದೆಲ್ಲ crepe silk saree, pure pure saree.
pure ಅಲ್ಲ ಇದು?
ಇದು ಸಾಧಾರಣ ತರ್ಟೀನ್ ತೌಸಂಡ್ ಫೈವ್ ಫೈವ್ ಬೀಳ್ತದೆ.
ಓಕೆ, ಚೆನ್ನಾಗಿದೆ.
ಎಲ್ಲ ಕಾಂಟ್ರಾಸ್ಟ್ ಎಲ್ಲ ಎಲ್ಲ ಕಂಪ್ಲೀಟ್ ಪ್ಯೂರ್ ಇದೆಲ್ಲ. ಇದೆಲ್ಲ twelve thousand two ninety nine.
Okay,
ಇದೆಲ್ಲ ನಾವು ನೇಕಾರರಿದ್ದಾರಲ್ಲ ಅವರಲ್ಲೇ ಪರ್ಚೇಸ್ ಮಾಡಿರುವ ಸಾರಿ.
ಹಾ ಹೌದಾ? ಕಂಚಿ ಸಾರಿ ಅಲ್ಲ?
ಕಂಚಿ, ಕೈಯಲ್ಲಿ ಹ್ಯಾಂಡ್ ವೀವಿಂಗ್ ಎಲ್ಲ ನಿಮ್ಗೆ.
Okay okay, thank you thank you. ಚೆನ್ನಾಗಿದೆ ಸಾರಿ ಕಲೆಕ್ಷನ್ ಎಲ್ಲ ಅರಶಿನದಲ್ಲಿ, ಯಾವ್ದು ತುಂಬಾ ಚೆನ್ನಾಗಿದೆ.
ನಮ್ಗೆ ಮತ್ತೆ ಅಂದ್ರೆ ನನ್ ನನ್ಗೆ ಅಂದ್ರೆ ಮೇನ್ ಇದು ನಮ್ಗೆ ಬಡವರು ಸಹ ನಮ್ಮ ಶಾಪಿಗೆ ಬರ್ಬೇಕು, ಕಾಸ್ಟ್ಲಿ ಇಟ್ಕೊಂಡು ಬಡವರು ಸಹ ನಮ್ಗೆ ಕಸ್ಟಮರ್ ಬೇಕು, ಮಿಡಲ್ ಕ್ಲಾಸ್ ನಾವು ಸಹ ಬೇಕು.
ಬರ್ಬೇಕು ಅಂತ. ಹೌದೌದು, ಬೇಕು ಬೇಕು.
ಆ ತರ ಮೇಂಟೈನ್ ಮಾಡಿದ್ದಾರೆ ನಮ್ಮ ಟೈಲರ್.
ಓಕೆ, ಕಲೆಕ್ಷನ್ ಚೆನ್ನಾಗಿದೆ, ಒಮ್ಮೆ ವಿಸಿಟ್ ಮಾಡಿ. ಆ, ಇಲ್ಲಿ ಕಾರ್ ಸ್ಟ್ರೀಟ್ ಅಂತ ಬರುತ್ತೆ, ರಮಾಕಾಂತಿ ಥಿಯೇಟರ್ ನೋಡಿ, ಕರೆಕ್ಟ್ ಅದರ ಆಪೋಸಿಟ್ ಸ್ವಲ್ಪ ಕೆಳಗಡೆ ಇದೆ. ನೈಸ್ ಬುಟಿಕ್ ಪಕ್ಕನೆ, ನೈಸ್ ಬುಟಿಕ್ ಕೂಡ ಇವರದ್ದೇ. ನಾನು ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಸ್ತೀನಿ ನೋಡಿ, ಅದು ಇವರೇ ಮಾಡಿಸೋದು. ಹಾಗೆ ಅದ್ರ ಪಕ್ಕದಲ್ಲೇ ಇವರದ್ದು ಇನ್ನೊಂದು ಶಾಪ್, ಆ ಅರಶಿನ ಅಂತ ಹೇಳಿ, ಚೆನ್ನಾಗಿದೆ. ಓಕೆ, ಇವಾಗ ಕಿಚನ್ ಇದೆಲ್ಲ ತೆಗಿತಾ ಇದ್ದೀವಿ. ಕಿಚನ್ ಇದೆಲ್ಲ ನೋಡಿ, ಡ್ರಾ ಎಲ್ಲ ನೋಡಿ, ಇದು ಎಲ್ಲ ಡ್ರಾ ಕಾಣ್ತಾ ಉಂಟಾ? ಇಲ್ಲಿ ಕೂಡ ನೋಡಿ, ಸ್ಮಾರ್ಟ್ ಡ್ರಾಗೆ ವಾಟರ್ ಪ್ರೂಫ್ ಹಾಕ್ತೀನಿ ಅಂತ ಹೇಳಿದ್ದು ನೋಡಿ, ಸ್ಮಾರ್ಟ್ ಹಾಕಿದ್ದಾರೆ. ಅದು ಹಿಂದ್ಗಡೆ ನೋಡಿ, ಯಾವುದೇ ಇದಕ್ಕೆ ಶೀಟ್ ಇಲ್ಲ, ಫಿನಿಶಿಂಗೇ ಇಲ್ಲ ನೋಡಿ, ಯಾವುದೇ ಡ್ರಾಗೆ ಹಿಂದ್ಗಡೆ ಶೀಟ್ ಇಲ್ಲ. ನೋಡ್ತಾ ಇದ್ದೀರಾ? ಶೀಟ್ ಹಾಕ್ಲಿಕ್ಕಿರುತ್ತೆ, ಇನ್ನರ್ ಶೀಟ್ ಹಾಕ್ತಾರೆ, ಕವರ್ ಮಾಡ್ತಾರೆ. ಇಲ್ಲೆಲ್ಲ ನೋಡಿ, ನೋಡಿ ಶೀಟೇ ಇಲ್ಲ ಎಂತ ಕೂಡ. ನೋಡಿ ಎಲ್ಲ ಡ್ರಾ ನೋಡಿ. ಇದು ಹೀಗೆ ಇದ್ರೆ ಹಾಳಾಗುತ್ತಾ ಇಲ್ವಾ? ಇಲ್ಲಿ ಕೆಲಸ ಮಾಡಿದ್ದು ನೋಡಿ, ಎಲ್ಲ ಫಿನಿಶಿಂಗ್ ಉಂಟಾ ನೀವೇ ನೋಡಿ. ನೋಡಿ ಎಲ್ಲ ಡ್ರಾ ಹಿಂದ್ಗಡೆ ಏನು ಹಾಕ್ಲಿಲ್ಲ, ಹಾಗೇನೆ ಉಂಟು. ಖಾಲಿ ಮುಂದ್ಗಡೆ ಒಂದು ಚಂದ ಮಾಡಿದ್ರೆ ಆಯ್ತು ಅಷ್ಟೇ. ಈಗ ಇವರೆಲ್ಲ ಹಾಕುವಾಗ ಡ್ರಾಗೆ ರೌಂಡ್ ಎಲ್ಲದಕ್ಕೂ ಅವರು ಫಿನಿಶಿಂಗ್ ಮಾಡ್ತಾರೆ. ಯಾಕೆಂದ್ರೆ ಎಲ್ಲಿ ಕೂಡ ಫ್ಲೈವುಡ್ ಹೀಗೆ ಖಾಲಿ ಇದ್ರೆ ಅದಕ್ಕೆ ಮತ್ತೆ ಮಾಯಿಶ್ಚರಲ್ಲಿ ಅಥವಾ ಏನಾದರೂ ಆಗಿ ಹುಡಿ ಬೀಳೋದು ಅಂಥದ್ದೆಲ್ಲ ತುಂಬ ಪ್ರಾಬ್ಲಮ್ ಆಗೋದು. ಯಾಕೆಂದ್ರೆ ನೋಡಿ ಹೀಗೆ ಓಪನ್ ಇಡೋದ್ರಿಂದ. ಯಾರಾದರೂ ಕಿಚನ್ ಇದ್ದೆಲ್ಲ ಹೀಗೆ ಓಪನ್ ಇಡ್ತಾರಾ ನೋಡಿ.
Finishing ನೋಡಿ, ಹೀಗೇನೆ ಇದು. ಇದಕ್ಕೆ ಡ್ರಾ ಹೇಳ್ತಾರ ಯಾರಾದರೂ?
ಸ್ಮಾರ್ಟ್.
ಎಲ್ಲದಕ್ಕೂ ಸ್ಮಾರ್ಟೇ. ಯಾವುದಂತೆ ಹಾಕಿದ್ದು ಮತ್ತೆ ಕೇತನಂತೆ ಅವರು, ಅದರದ್ದು ಎಂತ ಹೇಳ್ತಾರೆ ಅದು ಇದು ಅಂತ ಹೇಳಿ. ನಾಚಿಕೆ. ಕ್ಯಾ ಹುವಾ?
तो बोल रहा है छोटा वो डाल दिया था, आज तो भी चला दिया।
ओ वैसा ही है उन लोगों का।
छोटा करके ना।
हाँ देखिए, वो काम ही वैसा ही है उनका।
वो जो काम किया वो इंजीनियर वो इधर नहीं है।
इंजीनियर नहीं, वो आर्किटेक्ट ने किया था।
आर्किटेक्ट नहीं
वो इंटीरियर डिजाइनर है ना, उसने किया था। उनको नॉलेज नहीं है ना, नॉलेज नहीं है तो ऐसा ही होगा।
नॉलेज नहीं तो नहीं करने का।
हाँ, नहीं करने का काम, नॉलेज नहीं तो दूसरों को नुकसान नहीं करने का। हाँ, पैसा नहीं मिलता है ना,
इतना पैसा लगा करके
पैसा लूट लिया हमारा, ऐसा काम करके दिया है अभी देखिए।
अच्छा काम करेगा तो पैसा कम कमाएगा।
ಹಾಂ, ಅದೇ ಅವ್ರು ಹೇಳ್ತಾರೆ, ಒಳ್ಳೆ ಕೆಲಸ ಮಾಡಿದರೆ ಎಂತಾಗತ್ತೆ, ದುಡ್ಡು ಕಮ್ಮಿ ಸಿಗುತ್ತೆ, ಆದರೆ ಕೆಟ್ಟ ಕೆಲಸ ಮಾಡಿದರೆ ದುಡ್ಡು ಜಾಸ್ತಿ, ಎಲ್ಲ ಒಡ್ಕೊಳ್ಳಿಕ್ಕೆ ಆಗುತ್ತಲ್ಲ ಚೆನ್ನಾಗಿ. ಆಲ್ರೆಡಿ ನೋಡ್ಬೋದು, ಒಂದು ವರ್ಷ ಆಗಿದೆ ಎಲ್ಲ ನೋಡಿ, ಹಿಂದ್ಗಡೆ ಎಲ್ಲ ಹುಡಿ ಬಿದ್ದಿದೆ ಆಲ್ರೆಡಿ ನೋಡಿ, ಫಿನಿಶಿಂಗ್ ಇಲ್ಲದೆ ನಾವು ಸುರಿದ ದುಡ್ಡು ಈ ರೀತಿ ಹಾಳಾಗ್ತಾ ಇರೋದು ನೋಡಿ ಉಂಟು ನೋಡಿ, ಫುಲ್ಲು ಹೊಟ್ಟೆ ಉರಿತಾ ಉಂಟು ನಿಜವಾಗ್ಲೂ. ಈ ಉರಿ ಉಂಟು ನೋಡಿ, ತಾಗುತ್ತೇನೆ, ಅಷ್ಟು ಬೇಜಾರಾಗ್ತಾ ಉಂಟು.
ಓಕೆ, ನಮ್ದೀಗ ಇದು ಇನ್ನೊಂದು ಮನೆಗೆ ನಾವು ಬಂದಿದ್ದೀವಿ. ಇಲ್ಲಿ ಫಸ್ಟ್ ದಿನ ನಮ್ದು ಇವತ್ತು. ಮತ್ತು ಅಮ್ಮ ಇಲ್ಲಿ ಬ್ಲ್ಯಾಕ್ ಟೀ ರೆಡಿ ಮಾಡ್ತಿದ್ದಾರೆ.
ಬ್ಲ್ಯಾಕ್ ಟೀಯಾ? Lime tea.
ಹಾಂ, ಲೈಮ್ ಟೀ ರೆಡಿ ಮಾಡ್ತಿದ್ದಾರೆ.
ಚಾಕು ತರಲಿಕ್ಕೆ ನೆನಪಿಲ್ಲ, ಲೆವಿ ಮತ್ತೆ ಇದರಲ್ಲಿ ಕಟ್ ಮಾಡಿ ಕೊಟ್ಟದ್ದು
ಹ್ಞೂ ಸ್ಪೂನಲ್ಲಿ.
ನಾವು ಆಗದಿಂದ ವೆಯ್ಟ್ ಮಾಡ್ತಾ ಇದ್ದೀವಿ. ಪಜ್ಜು ಹೋಗಿದ್ದಾನೆ ಚಾಕು ತರಲಿಕ್ಕೆ. ಅವನು ಚಾಕು ತರುವಾಗ ಇಲ್ಲಿ ಟೀ ಕುಡಿದಾಗುತ್ತೆ. ಹೌದು, ಇದು ನಮ್ಮ ಹೊಸ ಮನೆಯಲ್ಲಿ ಟೀ, ನಮ್ದು ಫಸ್ಟ್ ಟೀ.
ಮೊದಲನೇ ದಿನ
ಎಲ್ಲರೂ ಕೇಳ್ಬೋದಲ್ಲ, ಕೇಳ್ಬೋದು ಏನು ಮಾಡ್ತಾರೆ ಇವರು ಒಂದು ಅಲ್ಲಿ ಮನೆ ಆಗೋದು, ಎರಡು ಎರಡು ಇದು ಮಂತಿಗೆ ಎಲ್ಲಿ ಬರೋದು ಅಲ್ಲಿ ಬರೋದು.
ಎಂತ ಮಾಡೋದು, ನಮ್ಮ ಲೈಫೇ ಆಗಿ, ನಮ್ಮ ಲೈಫ್ ಲೈಫ್ ಇಷ್ಟೇನೆ ಅಲ್ಲ ರಾಯ್, ಅಲ್ಲ ವಿನು?
ಸ್ಟಾರ್ಟ್.
ಓಕೆ, ಇವಾಗ ಮಧ್ಯಾಹ್ನಕ್ಕೆ ಅಡುಗೆಗೆ ರೆಡಿ ಆಗ್ತಾ ಉಂಟು. ಅಡುಗೆಗೆ ಬಸಳೆ ಸಾರು ಹಾಗೂ ಸ್ವಲ್ಪ ಹಪ್ಪಳ ಉಂಟು ಹಾಗೂ ಮಜ್ಜಿಗೆ ಮೆಣಸುಂಟು, ಆಮೇಲೆ ರೈಸ್. ಅಷ್ಟನ್ನು ಊಟ ಮಾಡೋಣ ಅಂತ ಹೇಳಿ ಇವತ್ತು. ಯಾಕಂದರೆ ಎಲ್ಲ ಸೆಟ್ಟಿಂಗ್ ಆಗಲಿಲ್ಲ ಅಲ್ಲ, ಈಗ ಸ್ವಲ್ಪ ಸೆಟ್ ಮಾಡ್ಲಿಕ್ಕೆ ಉಂಟು ಎಲ್ಲ ತಂದಿದ್ದು. ಇಲ್ಲಿ ಇದಿಲ್ಲ ಸೆಟ್ಟಿಂಗ್, ಅಂದರೆ ಕಬಾಟ್ ಎಲ್ಲ ಇಲ್ಲ, ಹಾಗೆ ಸ್ವಲ್ಪ ನಾವು ಅಲ್ಲಲ್ಲೇ ಇದು ಮಾಡಿ ಸೆಟ್ ಮಾಡಬೇಕಾಗುತ್ತೆ. ಅದನ್ನೆಲ್ಲ ಈಗ ನೋಡಬೇಕು ಏನು ಮಾಡೋದು ಅಂತ ಹೇಳಿ.
ವೈಫೈ ಏನಾಯ್ತು?
ವೈಫೈ ನಾಳೆ ಅಂತೆ. ಅವರು ಮೊನ್ನೆಯಿಂದ ನಾವು ಒಂದು ಹೇಳ್ತಾ ಇದ್ವಿ ಅವರಿಗೆ, ಅವಾಗ ಬರ್ತೀವಿ ಬರ್ತೀವಿ, ಬರದಿದ್ರೆ ಹೇಳ್ಬೇಕು, ಬರಲ್ಲ ನಮ್ಗೆ ಈ ದಿನ ಬರ್ತೀವಿ ನಾವು, ಹಾಗೆ ಹೇಳುದಿಲ್ಲ, ಬರ್ತೀವಿ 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 ಅಂತ ಹೇಳುದು. ಒಂದು ಟೈಮ್ ಹೇಳಿದೆ, ಹಾ ಹೇಳಿದೀವಿ.
ಯಾವಾಗ ಹದಿನೈದು ತಾರೀಕಿಂದ ಅವ್ರು ಹೇಳಿದ್ದಾರೆ.
ಅದು ಕೂಡ ನಾನು ಹೇಳಿದೆ, ನಾನೇನು ನಿನ್ನೆ ಹೇಳಿ ಇವತ್ತೇ ಬನ್ನಿ ಅಂತ ಹೇಳ್ತಾ ಇಲ್ಲ ನಿಮ್ಗೆ, ಇಷ್ಟು ದಿನ ಆಯ್ತು ನೀವು ಬರ್ತೀನಿ ಅಂತ ಹೇಳಿದಕ್ಕೆ ನಾವು ಶಿಫ್ಟ್ ಆಗಿದ್ದು ಅಂತ ಹೇಳಿ. ನಿಮ್ಗೆ ಶಿಫ್ಟ್ ಆಗ್ಲಿಕ್ಕೆ ನಾನು ಹೇಳಿದ್ದಲ್ಲ ಹೇಳ್ತಾ ಇದ್ದಾರೆ.
ಆಗಲ್ಲ ಅಂತ ಹೇಳ್ಬೇಕಲ್ಲ. ನಿನ್ನೆದು ಕೂಡ ನಿನ್ನೆ ಕೂಡ ಬೆಳಿಗ್ಗೆ ಬರ್ತೇನೆ ಅಂತ ಹೇಳುದು ಇಲ್ಲ, ಮತ್ತೆ ಸಂಜೆವರೆಗೆ ಬರ್ತೇನೆ ಅಂತ ಹೇಳಿ.
ಹಾ ಹತ್ತು ಗಂಟೆಗೆ ಬರ್ತೇನೆ ಬರ್ತೀನಿ ಅಂತ ಯಾಕೆ ಹೇಳ್ಬೇಕು?
ಇವತ್ತು ಕೂಡ ಬೆಳಿಗ್ಗೆ ಹತ್ತು ಗಂಟೆ.
ಹೇಳ್ಬೇಕಲ್ಲ ನಾವು ಇದೇ ಟೈಮಿಗೆ ಬರ್ತೀವಿ ಅಂತ. ಈಗ ಅವನಿಗೆ ಕೆಲಸ ಉಂಟು ಆನ್ಲೈನಲ್ಲಿ, ಅದು ಕೂಡ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ನನಗೆ ಕೂಡ ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಬರೋದಿಲ್ಲದಿದ್ರೆ ಬರೋದಿಲ್ಲ ನೋಡಿ, ಈ ಟೈಮಿಗೆ ಬರ್ತೀವಿ ಅಂತ ಹೇಳಿದ್ರೆ ನಾವು ಆ ಟೈಮಿಗೆ ಎಲ್ಲ ತಂದು ಇಲ್ಲಿ ಬರ್ತಿದ್ವಿ. ಅವ್ರದ್ದೇನಿಲ್ಲ, ಬರ್ತೀವಿ ಬರ್ತೀವಿ.
ಕಸ್ಟಮರ್ಸ್ ಒಳ್ಳೆ.
ಅವರಿಗೆ ಕಸ್ಟಮರ್ಗೆ ಇದು ಮಾಡೋದು ಹೇಗೆ ಗೊತ್ತಿಲ್ಲ.
ಓಕೆ, ಬೋ
ಬೈರುಷ ಬೈರುಷ
ಎಂತ ಮಾಡ್ದಮ್ಮ ನೀವು?
ಇಲ್ಲಿ ಇದಿಲ್ಲಲ್ಲ, ಈಗ ಓಪನ್ ಮಾಡಿದ್ ನಾವು.
ಏಕ್ ಏಕ್ ಮಿನಿಟ್.
ಹಪ್ಪಳ ದೊಡ್ಡ ದೊಡ್ಡದು.
ನಾವು ಅಲ್ಲಿಂದಲೇ ತಗೊಂಡ್ ಬಂದಿದ್ದು, ನಮ್ದೇ ತೆಗೆದಿದ್ದು ಓಲ್ಡ್, ಅದರಲ್ಲೇ ಈಗ ಇಡ್ತಾ ಇದ್ದೀವಿ ನಾವು ಇಲ್ಲಿಗೆ. ಇದನ್ನು ಇಲ್ಲಿ ಫಿಟ್ ಮಾಡಿದ್ದೀವಿ, ಹಾಗೂ ಇದರಲ್ಲೆಲ್ಲ ಸಾಮಾನು ಇಟ್ಟು. ಆಮೇಲೆ ಸ್ವಲ್ಪ ಕಿಚನ್ ನೋಡಿ ಹೀಗೆ ಇದೆ. ಈಗ ಸೆಟ್ ಮಾಡಬೇಕು, ಫುಲ್ ಸೆಟ್ ಮಾಡಿ ಒಂದೊಂದು ಸೆಟ್ ಮಾಡುವಾಗ ನಿಮಗೆ ತೋರಿಸ್ತೀನಿ. ಟಾಪ್ ತೆಗಿತೀವಿ ಇವಾಗ ನಾವು. ಇದು ಐಲ್ಯಾಂಡ್ ಇತ್ತು ನೋಡಿ, ಏಯ್ ಐಲ್ಯಾಂಡ್ ಇತ್ತು ನೋಡಿ, ಅದರ ಟಾಪ್ ತೆಗೆದ್ವಿ. ಈಗ ನೋಡಿ ಕೆಳಗಡೆ ಯಾವ ರೀತಿ ಹಾಕಿದ್ದಾರೆ ನೋಡಿ, ಸ್ಮಾರ್ಟ್
ಅದು ಕೂಡ ಫಂಗಸ್ ಬಂದಿದೆ.
ಸ್ಮಾರ್ಟ್ ಫಂಗಸ್ ಬಂದಿದೆ ಅದು.
ಫಂಗಸ್ ಪದ್ಮ ಅದು ಬುದ್ಧಿ ಇಲ್ಲಿ ಕೂಡ ಬಿಡ್ಲಿಲ್ಲ ಇವರು.
ಇದು ಇದರ ಮೇಲೆ ಏನು ಹಾಕ್ಲಿಲ್ಲ ನೋಡಿ, ಏನು ಶೀಟ್ ಇಲ್ಲ ಏನಿಲ್ಲ, ಹಾಗೆ ಇದರ ಮೇಲೇನೆ ಇಟ್ಟಿದ್ದಾರೆ ಎಲ್ಲ. ಇದು ಕೆಲಸ ಅವ್ರದ್ದು ಎಲ್ಲದು ಹೀಗೆ ಖಾಲಿ ಪ್ಲೈವುಡ್ ಹಾಕಿ ಬಿಡುದು ಅವರು.
ಇಲ್ಲಿ ಕೂಡ ಫಂಗಸ್ ಬಂದಿದೆ, ಇಲ್ಲಿ ಕೂಡ ಬಂದಿದೆ, ಮೊಸರು ಇಲ್ಲಿ ಬಂದಿದೆ.
ಈಗ ಇಲ್ಲಿ ಏನಿಲ್ಲ, ಇಲ್ಲಿ ನೀರು ಬೀಳುದಿಲ್ಲ, ಮಾಯಿಶ್ಚರ್ ಇಲ್ಲ, ಏನಿಲ್ಲ. ಇಲ್ಲಿ ಕೂಡ ನೋಡಿ ಯಾವ ರೀತಿ ಆಗಿದೆ ಇದೆಲ್ಲ ನೋಡಿ, ಹುಡಿ ಒಂದು ಕ್ಲೀನಿಂಗ್ ಉಂಟಾ ನೋಡಿ, ಎಲ್ಲ ಹೀಗೇನೆ ಕೆಲಸ. Worst in the worst.
ಇವಾಗ ನೆಕ್ಸ್ಟ್ ಇವರು ಮಾಡುವಾಗ ನಾನು ತೋರಿಸ್ತೀನಿ ಇವರು ಯಾವ ರೀತಿ ಮಾಡ್ತಾರಂತ ಹೇಳಿ. ಇವರಿಗೆ ಕೂಡ ಐಲ್ಯಾಂಡ್ ಕಿಚನ್ ಮಾಡಲೇಬೇಕು, ತೋರಿಸ್ತೀನಿ ನಿಮಗೆ ಹೇಗೆ ಮಾಡ್ತಾರೆ ನೋಡಿ. ಫುಲ್ಲು ಕಿಚನ್ ಕೂಡ ತೆಗೆದು ಇವಾಗ ನಾವು ಹೊಸದಾಗಿ ಮಾಡ್ತಾ ಇದ್ವಿ. ಡಿಸೈನೇ ಬೇರೆ ಮಾಡೋಣ ಅಂತ ಹೇಳಿ, ಇದು ಬೇಡವೇ ಬೇಡ ಅಂತ ಹೇಳಿ. ಹಾಗಾಗಿ ಪ್ಲ್ಯಾನಿಂಗ್ ಇವಾಗ ಇದನ್ನೆಲ್ಲ ತೆಗೆದ ಮೇಲೆ ಇಂಜಿನಿಯರ್ ಬಂದು ಪ್ಲ್ಯಾನ್ ಮಾಡ್ತಾರೆ. ಈಗ ಅದರದ್ದು ನಾವು ಈಗ ಲೈಟ್ ಅದು ಇದೆಲ್ಲ ತೆಗಿಬೇಕಾಗತ್ತೆ, ಶ್ಯಾಂಡಿಲಿಯರ್ ಹಾಕಿದ್ದು ಹಾಗೂ ಪಿ ಒ ಪಿ ಎಲ್ಲ ತೆಗಿಸ್ತಾ ಇದ್ದೀವಿ. ಏನು ಕೂಡ ಇಡ್ತಾ ಇಲ್ಲ, ಯಾಕೆಂದರೆ ನೋಡಿ ಅದು ಯಾವ ರೀತಿ ಇದೆ, ಡಿಸೈನ್ ಕೂಡ ಚೆನ್ನಾಗಿಲ್ಲ, ಕ್ವಾಲಿಟಿ ಕೂಡ ಒಳ್ಳೆಯದಿಲ್ಲ, ಆಮೇಲೆ ಆ ಫಿನಿಶಿಂಗ್ ಕೂಡ ಇಲ್ಲ. ಅಲ್ಲಲ್ಲಿ ಕೆಲವು ಕಡೆ ಹೋಲ್ ಮಾಡಿದ್ದು ಹಾಗೆಯೇ ಬಿಟ್ಟಿದ್ದಾರೆ, ಚೆಂದ ಕೂಡ ಕಾಣೋದಿಲ್ಲ. ಇಷ್ಟು ಖರ್ಚು ಮಾಡಿ ನಾವು ಈ ರೀತಿ ಇದ್ದೀವಿ ಅಲ್ವಾ, ನಮಗೆ ಹೇಗೆ ಆಗ್ತಾ ಉಂಟು ನಾವು ಯಾರ ಹತ್ರ ಹೇಳಲಿ ನೋಡಿ. ಮೊದಲು ಹೇಗಿತ್ತು ನೋಡಿ ಮನೆ ಆಗುವಾಗ, ಅದೇ ಸ್ಥಿತಿಗೆ ಇವಾಗ ಈ ಮನೆ ಕೂಡ ಬರ್ತಾ ಉಂಟು. ಹೊಸತಾಗಿ ನಾವು ಮಾಡಿಸ್ತಾ ಇದ್ದೀವಿ. ಎಲ್ಲರೂ ಎಣಿಸ್ತಾರೆ ನಮ್ಮ ಹತ್ರ ತುಂಬ ದುಡ್ಡಿದೆ, ಪದೇ ಪದೇ ನೋಡಿ ಅವರಿಗೇನು ದುಡ್ಡಿದೆ ಮಾಡಿಸ್ತಾರಂತೇಳಿ. ನಾವು ಯಾವ ರೀತಿ ದುಡ್ಡು ಇದಕ್ಕೆ ಒಟ್ಟು ಮಾಡ್ತಾ ಇದ್ದೀವಿ, ಯಾವ ರೀತಿ ಯಾವ ಕಷ್ಟದಲ್ಲಿದ್ದೀವಿ ಅದು ನಮಗೆ ಮಾತ್ರ ಗೊತ್ತು. ಆದರೆ ಮನೆ ಎಂಬುದು ನಾವು ಮಾಡಬೇಕಲ್ವ, ಕೈ ಹಾಕಿದ್ದೀವಿ ಅದನ್ನು ಮಾಡಲೇಬೇಕು. ಯಾಕೆಂದರೆ ಅಮ್ಮ ಡ್ಯಾಡಿ ಎಲ್ಲರಿದ್ದಾರೆ, ಅವರಿಗೆಲ್ಲ ಒಂಥರ ಕಂಫರ್ಟ್ ಝೋನಲ್ಲಿ ನಾವು ತರಬೇಕಲ್ವ, ಹಾಗಾಗಿ ಒದ್ದಾಡ್ತಾ ಇದ್ದೀವಿ. ಕಷ್ಟ ಯಾವಾಗಲೂ ಇದ್ದೇ ಇರುತ್ತಲ್ವ. ದೀಪಾವಳಿ ಸೆಲೆಬ್ರೇಷನ್ ಮಾಡೋಣ ಅಂತೇಳಿ ಒಂದು ಕಡೆ ಹೋಗಿದ್ದೀವಿ. ಕತ್ತಲಿನಿಂದ ಬೆಳಕಿನೆಡೆಗೆ ಅಂತೆ ದೀಪಾವಳಿ ಹಬ್ಬ ಅಂದರೆ ನಮ್ಮ ಬಾಳಲ್ಲಿ ಕೂಡ ಬೇಗನೆ ಬೆಳಕು ಬರ್ತಾ ಉಂಟು. ಹಾಗಾಗಿ ಚೆನ್ನಾಗಿ ಇದನ್ನು ಆಚರಿಸೋಣ ಬನ್ನಿ.
आज की ये रात करे दूर अंधेरा, दीप जले ऐसे लगे जैसे सवेरा।
प्यार की सौगातें हूँ, तारों की बारातें हूँ,
दूरी की न बातें हो, बस मुलाकातें हो,
सबको यही देती संदेशा। दीपावली गली गली बन के खुशी छाई रे, रोशनी की चादर ओढ़े दीपावली आई रे। दीपावली गली गली बन के खुशी छाई रे, रोशनी की चादर ओढ़े दीपावली आई रे।
हाथों में लेकर पूजा की थाली, लक्ष्मी जी की आरती उतारे।
माथे पे अपने तिलक लगाए, आज अपने भाग हम सवारे।
हमसे धन की देवी रूठे ना कभी,
डोर सुख चैन की टूटे ना कभी।
सबको यही देती संदेशा।
ए दिवाली चारे पासे बन के खुशी छाई वे, रोशनी दे रंग लगे दिवाली आई वे। दीपावली गली गली के भी खुशी लावी रे, અજવાળાની ચાદર ઓઢી દીપાવલી આવી રે।